ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇನ್ನೇನು ನಮ್ಮ ಮನೆಯ ಯುಗಾದಿ ಹಬ್ಬ ಸಂಭ್ರಮ ಶುರುವಾಗಲಿದೆ. ಮನೆಗೆ ಆಗಲೇ ತರಳು ತೋರಣಗಳ ಕಲರವ ಮೂಡಿದೆ. ಮುಂಜಾನೆಯ ತಿಂಡಿಗಾಗಿ ನಾನು ತೋಸಿ ಮಂಡಕ್ಕಿ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ತಂಗಿ ಕೂಡ ಮನೆಯೆಲ್ಲ ಫುಲ್ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ತಿದ್ದಾಳೆ, ಸ್ವಚ್ಛತೆ ಮಾಡ್ತಿದ್ದಾಳೆ. ಸೊ ಅಷ್ಟರಲ್ಲಿ ನಾನು ಕೂಡ ಬೆಳಗ್ಗೆನೆ ಒಗ್ಗರಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ತೋಸಿ ಮಂಡಕ್ಕಿಗೆ. ಬೇಗನೆ ಆಗೋದು ಅಂದರೆ ಸ್ವಲ್ಪ ದೋಸೆ ಮಂಡಕ್ಕಿ, ಹಾಗಾಗಿ ಅದನ್ನೇ ಬೇಗ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಹಾಗೆ ಬೇವಿಗೆ ಹೂಗಳು ಕೂಡ ತೊಗೊಂಬಂದಿದ್ರು, ಎಲ್ಲ ನೀಟಾಗಿ ಒಂದೊಂದೇ ಬಿಡಿಸ್ಬಿಟ್ಟು ಬೇವಿಗೆ ಹಾಕಿ ನೆಕ್ಸ್ಟು ಪೂಜೆ ಮಾಡೋಣ, ಬೆಳಗ್ಗೆ ಹಬ್ಬ ಅಲ್ವಾ, ಹಾಗಾಗಿ ಪೂಜೆ ಮಾಡೋಣ ಅಂದ್ಬಿಟ್ಟು ಇವಾಗ ಎಲ್ಲ ರೀತಿ ನೀಟಾಗಿ ಎಲ್ಲೆಲ್ಲ ಜೋಡಿಸ್ಕೊಂಡು ಎಲ್ಲ ಪೂಜೆ ಸಾಮಗ್ರಿಗಳನ್ನ ಕ್ಲೀನ್ ಮಾಡಿಕೊಂಡು ಎಲ್ಲ ನೀಟಾಗಿ ಒಂದೊಂದೇ ಮುಗಿಸ್ಕೊಳ್ತಾ ಇದ್ದೀನಿ ಪೂಜೆ.
ಓ ಸರಿ ಪಾಪು ತಿನ್ನಲ್ಲ ಮಾಡಲ್ಲ.
ನನಗೆ ಜೊತೆಗೆ ಅಮ್ಮನೂ ಕೂಡ ಸಹಾಯ ಮಾಡಿದರು ಪೂಜೆಯಲ್ಲಿ. ಹಬ್ಬ ಅಂದರೆ ಒಬ್ಬರೇ ಮಾಡಲಿಕ್ಕಾಗೋದಿಲ್ಲ ಪೂಜೆನ, ಯಾಕಂದರೆ ತುಂಬಾ ಕೆಲಸಗಳಿರುತ್ತೆ. ಹಾಗಾಗಿ ಅಮ್ಮನೂ ಕೂಡ ಪ್ರತಿಯೊಂದು ಕೆಲಸದಲ್ಲೂ ಅವರು ಕೂಡ ಸಹಾಯ ಮಾಡಿದ್ದಾರೆ ನನಗೆ.
ಅದು ಬೇಸಿಗೆ ಐಸ್ ಬಿಡಕ್ಕೆ ಅಂತ ನೋಡಿ.
ಸೊ ಹೂಗಳು ತುಂಬ ಎಲ್ಲ ರೇಟ್ ಇರೋದ್ರಿಂದ ಎಲ್ಲ ಪೇಟೆಯಲ್ಲೇ ತೊಗೊಂಬಂದಿದ್ರು ಶಿಕಾರಿಪುರದಿಂದನೇ.
ಬಾಬುಗೆ ಅಜ್ಜ ಅಜ್ಜಿಗೆ.
ಹಾಗೆ ಪೂಜೆಯ ಜೊತೆ ಜೊತೆಗೆ ನಾವು ಹಿರಿಯರಿಗೆ ಪೂಜೆ ಮಾಡೋದ್ರಿಂದ ಎಡೆ ಹಾಕೋದು ಪದ್ಧತಿ ನಮ್ಮಲ್ಲಿ ಯಾವಾಗಲೂ. ಸೊ ಅದು ಕೂಡ ರೆಡಿ ಮಾಡ್ತಾ ಇದ್ದೀನಿ ಇವಾಗ. ನಮ್ಮ ತಂದೆಯವರಿಗೆ ಹಾಗೆ ನಮ್ಮ ಅಜ್ಜ ಅಜ್ಜಿಯವರಿಗೆ ಕೂಡ ಈ ವರ್ಷದಂದೇ ಯುಗಾದಿ ಹಬ್ಬದಂದು ನಾವು ಎಡೆಯನ್ನು ಹಾಕೋದ್ರಿಂದ ಸೊ ಎಲ್ಲದನ್ನು ನೀಟಾಗಿ ಪೂಜೆ ಮಾಡಿಕೊಂಡು ನೆಕ್ಸ್ಟು ನಮ್ಮ ಮನೇಲಿ ಜಾಂಡ ಏರಿಸೋ ಒಂದು ಪದ್ಧತಿ ಇರುತ್ತೆ.
ಹ್ಮ್ ಏ
ಹಾಗಾಗಿ ಆ ಜಾಂಡ ಅನ್ನುವಂಥದ್ದು ನಮ್ಮ ಯುಗಾದಿಯ ಹೊಸ ವರ್ಷದ ಹರುಷದ ದಿನವಂದು ನಾವು ಈ ಥರ ಎಲ್ಲ ನಮ್ಮಲ್ಲಿ ಮರಾಠರಲ್ಲಿ ಈ ಥರ ಒಂದು ಸಂಪ್ರದಾಯವಿದೆ ಯಾವಾಗಲೂ. ಹಾಗಾಗಿ ಇದನ್ನು ಮನೆಯ ಮುಂದ್ಗಡೆ ಇದನ್ನು ಕಟ್ಟಬೇಕಾಗತ್ತೆ. ಇದನ್ನು ನಾವು ಚಂದ್ರವನ್ನು ನೋಡಿದ ನೆಕ್ಸ್ಟ್ ಡೇ ನಾವು ಇದನ್ನು ತೆಗಿಬೇಕಾಗತ್ತೆ. ಇದು ಒಂದು ಇಡೀ ದಿನ ನಮ್ಮ ಮನೆಯ ಮುಂದೆನೇ ಹಾಗೆ ಇರುತ್ತೆ. ಸೊ ಇದು ಕೂಡ ನಮಗೆ ತುಂಬಾ ಒಂದು ಸಾಂಪ್ರದಾಯಿಕ ಪೂಜೆ ಆಗಿರೋದ್ರಿಂದ ಇವದಕ್ಕೆ ಕೂಡ ಮೇನ್ ಇಂಪಾರ್ಟೆಂಟ್ ಇರೋದೇ ಈ ಒಂದು ಜಾಂಡ ಪೂಜೆ. ಸೊ ಇದನ್ನು ಮೊದಲು ಮುಗಿಸಿದ ನಂತರವೇ ನಾವು ಹಬ್ಬವನ್ನು ಶುರು ಮಾಡುತ್ತೇವೆ. ಹಾಗಾಗಿ ಇವಾಗ ಈ ಜಾಂಡಕ್ಕೆ ನಾವು ಬೇವು ಬೆಲ್ಲ ಹಾಗೆ ಕಾಯಿ ಎಲ್ಲ ಪೂಜೆ ಮುಗಿಸ್ಬಿಟ್ಟು ಇದನ್ನು ನಾವು.
ಹ್ಮ್.
ಹಾಗೆ ಹಬ್ಬಕ್ಕೆ ಎಲ್ಲ ರೀತಿಯಾದಂಥ ಒಬ್ಬಟ್ಟು, ಹಾಗೆ ರುಚಿ ರುಚಿಯಾದಂಥ ಅಡುಗೆಗಳ್ನ ಒಂದೊಂದೇ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಅರ್ಧ ಅಡುಗೆ ಆಗಿದೆ, ಇನ್ನೊಂದು ಒಬ್ಬಟ್ಟೊಂದು ಬಾಕಿ ಇದೆ. ಹೊಸ ವರ್ಷಕ್ಕೆ ಹೊಸ ಉಪ್ಪಿನಕಾಯಿ ಕೂಡ ರೆಡಿಯಾಗಿದೆ. ಇವಾಗ ಒಬ್ಬಟ್ಟಿಗೆ ಅಮ್ಮ ಹಿಟ್ಟು ಕೂಡ ಕಲಿಸ್ತಾ ಇದ್ದಾರೆ. ಅದು ಒಂದು ಅರ್ಧ ಗಂಟೆ ಆದರೆ ಸಾಕಾಗುತ್ತೆ ನಮಗೆ.
ಓ.
ಸೊ ಇನ್ನೂ ಟೈಮ್ ತುಂಬ ಇದೆ. ಇವಾಗ ಜಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಕಲಿಸ್ಕೊಂಡಿದ್ದೀವಿ. ಹಾಗೆ ಇವಾಗ ನಾನು ಅಂಬೋಡಿಯನ್ನು ಬಿಡ್ತಾ ಇದ್ದೀನಿ. ಇವಾಗ ತುಂಬಾ ಶ್ರೇಷ್ಠವಾದದ್ದು ಇದು. ಪ್ರತಿ ಯುಗಾದಿಗೂ ಕೂಡ ಆಂಬೊಡಿ ಯಾವಾಗಲೂ ನಾವು ಮಾಡ್ತಾನೆ ಇರ್ತೀವಿ, ಯಾಕಂದರೆ ಹಿರಿಯರಿಗೆ ತುಂಬಾ ಇಷ್ಟ ಆಗುವಂಥದ್ದು ಇದು. ಹಾಗಾಗಿ ನಾವು ಇದನ್ನು ಮಾತ್ರ ಮಿಸ್ ಮಾಡೋದಿಲ್ಲ. ಹಾಗಾಗಿ ಇದನ್ನು ನಾನಿವಾಗ ಪ್ರಿಪೇರ್ ಮಾಡಿ ಒಂದೊಂದೇ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ.
ಹ್ಞೂ, ಕೊಡು.
ಆಂಬೋಡಿನೂ ಕೂಡ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅಡುಗೆ ಮಾತ್ರ ತುಂಬ ಎಲ್ಲ ಚೆನ್ನಾಗೇ ಇತ್ತು. ಸೊ ಅಷ್ಟರಲ್ಲಿ ಅಮ್ಮ ಕೂಡ ಎಲ್ಲ ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಆಲ್ಮೋಸ್ಟ್ ನನ್ನ ಪೂಜೆ ಮುಗ್ದಿತ್ತು. ಹಿರಿಯರ ಪೂಜೆ ಒಂದು ಬಾಕಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹಾಗೆ ಅಷ್ಟರಲ್ಲಿ ಒಬ್ಬಟ್ಟು ಕೂಡ ಟೈಮ್ ಆಗಿತ್ತು ಎಡೆ ಹಾಕೋಕ್ಕೆ. ಹಾಗಾಗಿ ಒಬ್ಬಟ್ಟು ಕೂಡ ಮಾಡ್ತಾ ಕೂತಿದ್ದೀನಿ. ಸ್ವಲ್ಪ ಬೇಗನೆ ಆಗುತ್ತೆ ಇದು, ಕೈ ಹೋಳಿಗೆ ಆದರೆ ಬೇಗ ಆಗುತ್ತೆ, ಸ್ವಲ್ಪ ಕರಿಗಡುಬು ಎಲ್ಲ ಲೇಟ್ ಆಗುತ್ತೆ.
ಅವಯ್ಯ ನಂಗೆ, ಅವಯ್ಯ ನಂಗೆ.
ಸೊ ಅಷ್ಟರಲ್ಲಿ ಎಲ್ಲ ರೆಡಿ ಆಗಿದೆ ಆಲ್ಮೋಸ್ಟು. ಎಲ್ಲ ಎಡೆಗೆ ಹಾಕಿಬಿಟ್ಟು
ಇರುವಂತಹ.
ಹೊಟ್ಟೆ ಕೂಡ ತುಂಬ ಹಸಿವಾಗ್ತಿದೆ. ಸೊ ಹಾಗಾಗಿ ಎಲ್ಲ ಅಡುಗೆ ಕೂಡ ರೆಡಿ ಇರೋದ್ರಿಂದ ಬೇಗ ಬೇಗನೆ ಎಲ್ಲರೂ ಎಡೆನ ನೀಡೋಕ್ಕೆ ಟೈಮ್ ಆಗಿದೆ ಅಂದ್ಬಿಟ್ಟು ಎಡೆನ ಹಾಕ್ಕೊಳ್ತಾ ಇದ್ದೀವಿ. ಇವಾಗ ಫಸ್ಟು ದೇವರಿಗೆ ನೈವೇದ್ಯ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟು ನಮ್ಮ ಹೊಟ್ಟೆಯ ಪೂಜೆಯನ್ನು ಮುಗಿಸ್ಕೊಳ್ಳೋದು. ಸೊ ನಮ್ಮ ಮನೆಯ ಒಂದು ಪೂಜೆ ಈ ಥರ ಆಗಿದೆ. ತುಂಬಾ ಖುಷಿ ಆಯಿತು ಎಲ್ಲರೂ ಒಟ್ಟಿಗೆ ಇದ್ಬಿಟ್ಟು ಹಿರಿಯರ ಒಂದು ಪೂಜೆಯನ್ನು ಮುಗಿಸಿದ್ದು, ಅವರಿಗೆ ಲೋಬಾನ ಹಾಕಿರೋದಾಗಿರ್ಬೋದು. ಪ್ರತಿಯೊಬ್ಬರು ಬೇರೆ ಬೇರೆ ಟೈಮಲ್ಲಿ ಮಾಡ್ತಾರೆ, ಮಾಳು ಪಕ್ಷದಲ್ಲಿ ಮಾಡ್ತಾರೆ, ಹಾಗೆ ಅವ್ರಿಗೆ ಅನುಕೂಲವಾಗ ಬೇರೆ ಬೇರೆ ಹಬ್ಬದಲ್ಲಿ ಹಾಕ್ಕೊಳ್ತಾರೆ. ಬಟ್ ನಾವು ಯಾವಾಗಲೂ ಯುಗಾದಿಗೆ ಹಾಕೋದ್ರಿಂದ ನಮಗೆ ಈ ಹಬ್ಬ ತುಂಬಾ ಇಷ್ಟ. ಹಾಗಾಗಿ ಸೊ ಫೈನಲಿ ನೋಡಿದ್ರಲ್ಲ ನಮ್ಮ ಮನೆ ಹಬ್ಬನ ನಾವು ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದು ಯುಗಾದಿಯನ್ನು. I hope ನೀವು ಕೂಡ ಎಂಜಾಯ್ ಮಾಡಿದ್ರಿ ಅನಿಸುತ್ತೆ. ನಮ್ಮ ಹಬ್ಬದ ವಿಶೇಷತೆಯನ್ನು ನೀವು ಕೂಡ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಫೈನಲಿ ನಮ್ಮ ಹಬ್ಬ ಇವತ್ತನ್ನು ನಾವು ಮುಗಿಸಿದ್ದೇವೆ.